Hey everyone, welcome back to the channel. ನಾನು ನಿಮ್ಮ ಪ್ರೀತಿಯ ರಶ್ಮಿ. ಸೊ ನನ್ನ ಕೈಯಲ್ಲಿ ಇವತ್ತು ಸ್ವೀಟ್ ಇದೆ, healthy sweet, dry nuts, fruits ಹಾಕಿಲ್ಲ. ಸೊ ಕಂಪ್ಲೀಟ್ಲಿ ನಟ್ಸ್ ಅಂದರೆ ಬಾದಾಮಿ, ಗೋಡಂಬಿ, ಹಾಗೇನೆ ಎಳ್ಳು ಮತ್ತು ಕಡಲೆ ಬೀಜ, ಬಡವರ ಬಾದಾಮಿ ಕಡಲೆ ಬೀಜ ಹಾಕಿ ಮಾಡಿರೋ ಅಂತಹ ಸ್ವೀಟ್ ಇದು. ಸೊ ಸ್ವೀಟ್ ಮಾಡಿದ ಉದ್ದೇಶ ಬಂದು ನನ್ನ ಮಗಳ ಬರ್ಡೇ. ಸೊ ಕುಶಾಲಿ ಬರ್ಡೇ ಇರೋದ್ರಿಂದ ಕುಶಾಲಿಗೆ ಸ್ಕೂಲಿಗೆ ತೊಗೊಂಡೋಗೋದಕ್ಕೋಸ್ಕರ ಅಂತ ಹೇಳಿ ಈ ಸ್ವೀಟ್ನ ಮಾಡಿದೆ. ಸೊ ರೆಸಿಪಿ ಕೂಡ ನಾನು ನಿಮ್ಮ ಜೊತೆನಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಹಾಗೇನೆ ಸ್ಕೂಲಿಗೆ chocolates, ಸೊ ಬರ್ಡೇಸ್ ಅಂತ ಹೇಳಿದ ತಕ್ಷಣ ನಮ್ಗೆ ಯೂಶಲಿ ಮಾಡೋದೇ ಚಾಕ್ಲೇಟ್ಸ್ನ ಕೊಟ್ಟು ಕಳಿಸ್ತೀವಿ. ಬಟ್ ಕುಶಾಲಿ ಅವ್ರ ಸ್ಕೂಲಲ್ಲಿ ಸ್ಟ್ರಿಕ್ಟ್ ರೂಲ್ಸ್ ಇದೆ. ಏನು ಅಂತ ಹೇಳಿದ್ರೆ, no sweets, no chocolates allowed. ಬರ್ಡೇಸ್ಗೆ ಕೂಡ ಅಷ್ಟೇ ಚಾಕ್ಲೇಟ್ಸ್ ಆಗಲಿ ಸ್ವೀಟ್ಸ್ ಆಗಲಿ ಏನು ಕೂಡ ಅಲೋ ಇಲ್ಲ. ರೀಸನ್ ಏನಕ್ಕೆ ಅಂತ ಹೇಳಿದ್ರೆ, ಈಗ ಮಕ್ಕಳಲ್ಲಿ ಟೈಪ್ 2 ಡಯಾಬಿಟಿಕ್, ಸೊ ಮಕ್ಕಳಲ್ಲಿ ಟೈಪ್ 2 ಡಯಾಬಿಟಿಕ್ ತುಂಬಾ ಜಾಸ್ತಿ ಆಗ್ತಾ ಇದೆ. ಸೊ ಹಾಗಾಗಿ ಅವರೊಂದು ಸ್ಟ್ರಿಕ್ಟ್ ರೂಲ್ ಮಾಡಿದ್ದಾರೆ, ಮಕ್ಕಳಿಗೆ ಯಾವುದೇ ಥರದ್ದು ಸಕ್ಕರೆ ಅಂಶ ಇರೋ ಅಂಥದ್ದನ್ನು ಕೊಡೋ ಹಾಗಿಲ್ಲ. ಸೊ ಅವರು ಹೇಳಿರೋದೇನು, ಹಾರ್ಡ್ಲಿ ನಿಮಗೆ ಕೊಡಲೇಬೇಕು ಅಂತ ಅನ್ಸಿದ್ರೆ ಡೇಟ್ಸ್ನ ಕೊಡಿ, ಖರ್ಜೂರ ಕೊಟ್ಟು ಕಳಿಸಿ, ಬಾದಾಮಿ ಕೊಟ್ಟು ಕಳಿಸಿ ಅಂತ. ಸೊ ಅದಕ್ಕೇನೆ ನಾನು ಡ್ರೈ ಫ್ರೂಟ್ಸ್ನ ಯೂಸ್ ಮಾಡಿ ಹಾಗೇನೆ ಬೆಲ್ಲನ ಉಪಯೋಗಿಸಿ ಸ್ವೀಟ್ನ ರೆಡಿ ಮಾಡಿ ಕೊಟ್ಟು ಕಳಿಸ್ದೆ. ಸೊ ಅದ್ರದ್ದು ಪೂರ್ತಿ ರೆಸಿಪಿನ ನಾನು ಹಾಕಿದ್ದೀನಿ ಕಂಟಿನ್ಯೂಯೇಷನಲ್ಲಿ, ನೋಡಿ ತುಂಬ ಚೆನ್ನಾಗಿ ಬಂದಿದೆ. ಸೊ ಮಕ್ಳ ಆರೋಗ್ಯಕ್ಕೂ ಅಷ್ಟೇ, ಸೊ ಬೋನ್ ಸ್ಟ್ರೆಂತಿಗಾಗಿರೋ ಡ್ರೈ ನಟ್ಸ್ನ ಮಕ್ಳಿಗೆ ತಿನ್ಸೋದಕ್ಕೆ ಒಂದು ಬೆಸ್ಟ್ ವೇ ಅಂತಲೇ ಹೇಳ್ಬೋದು. ಸೊ ನಾನಿಲ್ಲಿ ಸ್ಕ್ವೇರ್ಸಲ್ಲಿ ಕಟ್ ಮಾಡಿದ್ದೀನಿ. ಸೊ ನೀವು ಸ್ಕ್ವೇರ್ಸಲ್ಲೇ ಕಟ್ ಮಾಡಬೇಕು ಅಂತೆಲ್ಲ ಏನಿಲ್ಲ, ನಿಮ್ಗೆ ಬೇಕಾ ಉಂಡೆ ಮಾಡ್ಕೊಳ್ಳಿ, ಲಡ್ಡು ಥರ ಮಾಡ್ಕೊಳ್ಳಿ, ಇಲ್ಲ ಪೇಡ ಥರ ಮಾಡ್ಕೊಳ್ಳಿ, ಅದು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಸೊ ನಾನು ಸ್ಕ್ವೇರ್ಸಲ್ಲಿ ಮಾಡ್ಕೊಂಡಿದ್ದೀನಿ. ಸೊ ಬ್ಯೂಟಿಫುಲ್ ಆಗಿದೆ ಸ್ವೀಟ್ ಮಾತ್ರ, ಕ್ರಂಚಿಯಾಗಿ ಕೂಡ ಇದೆ. ಇದನ್ನು ರೋಸ್ಟ್ ಮಾಡಬೇಕಾದ್ರೆ ಆದಷ್ಟು ತುಪ್ಪದಲ್ಲಿ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡಬೇಕು. ಸೊ ಎಷ್ಟು ಚೆನ್ನಾಗಿ ರೋಸ್ಟ್ ಮಾಡಬೇಕು ಅಂತ ಹೇಳಿದ್ರೆ ಅದ್ರದ್ದು ಫ್ರೇಗ್ರೆನ್ಸ್ ಬರಬೇಕು. ಅಂದರೆ ತುಂಬ ಹೊತ್ತಾದ್ಮೇಲೂ ಕೂಡ, ಯಾಕಂದರೆ ಇದಕ್ಕೆ ನೆಕ್ಸ್ಟು ನಾವು ಬೆಲ್ಲದ ಪಾಕ ಹಾಕ್ತೀವಿ. ಬೆಲ್ಲದ ಪಾಕ ಹಾಕಿದಾಗ ಅದು ಸಾಗಿ ಆಗಬಾರ್ದು, ಮೆತ್ತಗಾಗಬಾರ್ದು, ತಿನ್ಬೇಕಾದ್ರೆ ಆ ಕ್ರಂಚ್ ಇರಬೇಕು ಅಂತ ಹೇಳಿಬಿಟ್ಟು ಸೊ ಅದನ್ನು ತುಪ್ಪದಲ್ಲಿ ಲೋ ಫ್ಲೇಮಲ್ಲಿ ಫ್ರೈ ಮಾಡಬೇಕು. ಯಾರಿಗಾದರೂ ಪೇರೆಂಟ್ಸಿಗೆ ಡಯಾಬಿಟಿಕ್ ಇದ್ದರೆ ಮಕ್ಳಿಗೆ ಖಂಡಿತವಾಗ್ಲೂ ಬರೋಂಥ ಚಾನ್ಸಸ್ ಜಾಸ್ತಿ ಇದೆ. ಅವ್ರು ಎಷ್ಟೇ ಡಯಟ್ ಫಾಲೋ ಮಾಡಿದ್ರು 30 years to 40 ಇಯರ್ಸ್ವರೆಗೂ ಅದನ್ನು ಕಂಟ್ರೋಲ್ ಮಾಡ್ಬೋದು. ಅದಾದಮೇಲೆ ಖಂಡಿತವಾಗ್ಲೂ ಜೆನೆಟಿಕಲಿ ಬಂದೇ ಬರುತ್ತೆ. ಉದ್ದೇಶ ಚೆನ್ನಾಗಿದೆ ಅಲ್ವಾ ಮಕ್ಕಳಿಗೆ chocolates ಕೊಡದೇ ಇರೋದಕ್ಕೆ. ಸೊ ನಮಗೂ ಕೂಡ ತುಂಬ ಖುಷಿ ಆಯಿತು. ಯಾಕಂದರೆ ಯೂಶಲಿ ಒಬ್ರದ್ದೆಲ್ಲ ಒಬ್ರದ್ದು ಬರ್ಡೇಸ್ ಇದ್ದೇ ಇರುತ್ತೆ. ಹಾಗೇನೆ ಈಗ ಪೇರೆಂಟ್ಸ್ ಏನು ಮಾಡ್ತಾರೆ, ಬರೀ ಅವ್ರ ಕ್ಲಾಸಿಗೆ ಮಾತ್ರ ಕೊಟ್ಟು ಕಳ್ಸೋದಿಲ್ಲ ಚಾಕ್ಲೇಟ್ಸ್ನ, ಇಡೀ ಸ್ಕೂಲಿಗೆ ಕೊಟ್ಟು ಕಳಿಸ್ತಾರೆ. ಸೊ ಪ್ರತಿ ದಿವಸನೂ ಬ್ಯಾಗಲ್ಲಿ ಒಂದೊಂದು ಚಾಕ್ಲೇಟ್ ಇದ್ದಾಗ ಭಾಳ ಡಿಸಪಾಯಿಂಟ್ ಆಗ್ತಾ ಇತ್ತು. ಯಾಕಂದ್ರೆ ಲಾಸ್ಟ್ ಇಯರ್ ಎಲ್ಲ chocolates ಎಲ್ಲ ಅಲೋ ಇತ್ತು. ಸೊ ಅವಳೊಂದು ಬಾಕ್ಸ್ ಅಂತಾನೆ ರೆಡಿ ಮಾಡಿಟ್ಟಿದ್ಲು. ಅವಳಿಗೆ ಚಾಕ್ಲೇಟ್ ಕೊಟ್ಟಿದ ತಕ್ಷಣ ತಿನ್ನೋ ಅಭ್ಯಾಸ ಇಲ್ಲ. ಅದನ್ನು ತಗೊಂಬಂದು ಒಂದು ಬಾಕ್ಸಲ್ಲಿ ಹಾಕಿಟ್ಟು ತಿನ್ಬೇಕು ಅಂತ ಅನ್ನಿಸ್ದಾಗ ತಗೊಂಡು ತಿನ್ನೋ ಅಂತ ಅಭ್ಯಾಸ. ಸೊ ಹಾಗಾಗಿ ಲಾಸ್ಟ್ ಇಯರ್ ಒಂದು ಬಾಕ್ಸ್ ತುಂಬ ಯಾವಾಗಲೂ chocolates ಎನಿ ಟೈಮ್ ಇರೋದು. ಸೊ ಈ ಸತಿ chocolates ನೋ. ಸೊ ಈ ಸತಿ ಒಂದು ಚಾಕ್ಲೇಟ್ ಕೂಡ ಮನೆಗೆ ಬರ್ತಾ ಇಲ್ಲ. ಸೊ ಹ್ಯಾಪಿ. ಅದನ್ನ ಬಿಟ್ಟು ಯಾರಾದರೂ ತಂದು ಕೊಟ್ರೆ ತಿನ್ಬೇಕಾಗತ್ತೆ ಅಷ್ಟನ್ನೇ ಹೊರತು ಸೊ school ಕಡೆಯಿಂದ ಯಾವುದೇ ಥರದ್ದು chocolates ಮಾತ್ರ ಬರ್ತಾ ಇಲ್ಲ. ಸೊ ಒಳ್ಳೇದಲ್ವ ಅದೊಂಥರ, ಏನೋ ಅಟ್ಲೀಸ್ಟ್ ಯಾವುದೋ ಒಂದು ಕಡೆಯಿಂದ ಸ್ವೀಟ್ಸ್ ಮಕ್ಳಿಗೆ ಅವಾಯ್ಡ್ ಆದರೆ ಅವರ ಹೆಲ್ತ್ ಕೂಡ ಚೆನ್ನಾಗಾಗತ್ತೆ. ಸ್ವೀಟ್ ಮಾಡೋದು ಹೇಗೆ ಅಂತ ಹೇಳಿ ರೆಸಿಪಿ ನೋಡ್ಕೊಂಡು ಬನ್ನಿ. So continued with the recipe.
ನಾನಿಲ್ಲಿ ಬಳಸ್ತಾ ಇರೋದು ಬಾದಾಮಿ, ಗೋಡಂಬಿ, ಕಡಲೆ ಬೀಜ, ಎಳ್ಳು, ಹಾಗೆ ಹಸಿ ತೆಂಗಿನಕಾಯಿ ಮತ್ತು ಹುರ್ಗಡ್ಲೆ. ಸೊ ಹುರ್ಗಡ್ಲೆನ ಪೌಡರ್ ಮಾಡಿಕೊಂಡು ಮಿಕ್ಸಿಗೆ ಹಾಕ್ಕೋಬೇಕು. ನಾನಿಲ್ಲಿ ಅರ್ಧ ಕೆ ಜಿಯಷ್ಟು ಹುರ್ಗಡ್ಲೆನ ತೊಗೊಂಡಿದ್ದೀನಿ. ಮಿಕ್ಸಿಗೆ ಹಾಕ್ಕೊಂಡು ಪೌಡರ್ ಮಾಡಿಕೊಂಡು ಅದನ್ನು ಜರಡೆ ಹಿಡ್ಕೋಬೇಕು. ಸೊ ಜರಡೆ ಹಿಡ್ಕೊಂಡಾಗ ತರಿ ತರಿ ಏನಾದರೂ ಇದ್ದರೆ ಅದೆಲ್ಲ ಹೊಟ್ಟೋಗುತ್ತೆ, ನೀಟಾಗಿ ನೈಸಾಗಿರೋ ಅಂಥದ್ದು ಸಿಗುತ್ತೆ. ಸೊ ನಾನಿಲ್ಲಿ ಹಸಿ ತೆಂಗಿನಕಾಯಿನ ಉಪಯೋಗಿಸ್ತಾ ಇದ್ದೀನಿ. ಜೊತೆಯಲ್ಲಿ ಬೆಲ್ಲ, ಅರ್ಧ ಕೆ ಜಿ ಹುರ್ಗಡ್ಲೆಗೆ ಅರ್ಧ ಕೆ ಜಿ ಬೆಲ್ಲನ ಒಂದು ಸ್ವಲ್ಪ ನೀರು ಹಾಕಿ ಜಿನ್ಗಿಸಿ ಇಟ್ಕೊಂಡಿರೋದು. ಯಾವುದೇ ಥರದ್ದು ಒಂದೆಳೆ ಪಾಕ ಅಂತೆಲ್ಲ ಏನೂ ಇಲ್ಲ. ಹಾಗೆಯೇ ಏಲಕ್ಕಿ ಪುಡಿ. ಹಾಗೆ ನಾನಿಲ್ಲಿ ಸ್ವೀಟ್ ಮಾಡೋವಂಥ ಟ್ರೇ, ಸೊ ಟ್ರೇಗೆ ನಾನು ಬಟರ್ ಪೇಪರ್ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಡೈರೆಕ್ಟಾಗಿ ಟ್ರೇಗೆ ಹಾಕಿದ್ರೆ ಮತ್ತೆ ಅದನ್ನು ಅನ್ಮೌಲ್ಡ್ ಮಾಡಬೇಕಾದ್ರೆ ಕಷ್ಟ ಆಗುತ್ತೆ. ಯಾಕಂದರೆ ಬೆಳಗ್ಗೆ ಸ್ಕೂಲಿಗೆ ಹೋಗಬೇಕಾದ್ರೆ ಹರಿ ಇರುತ್ತೆ ಅಂತ ಹೇಳಿ ನಾನು ಅದಕ್ಕೆ ಬಟರ್ ಪೇಪರ್ನ ಹಾಕಿ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಒಂದು ಬಾಣಲಿ ತೊಗೊಂಡು ಅದಕ್ಕೆ ತುಪ್ಪ ಹಾಕಿ, ಸೊ ಯಾವುದೇ ಥರದ್ದು ಇಷ್ಟೇ ಮೆಷರ್ಮೆಂಟಲ್ಲಿ ತೊಗೋಬೇಕು, ಇಷ್ಟೇ ಹಾಕಬೇಕು ಅಂತ ಏನೂ ಇಲ್ಲ. ಸೊ ನಿಮಗೆ ಡ್ರೈ ನಟ್ಸ್ನ ಹೆಚ್ಚು ಕಮ್ಮಿ ಮಾಡ್ಕೋಬೋದು. ನಿಮಗೆ ಕಡಲೆ ಬೀಜ ಜಾಸ್ತಿ ಇಷ್ಟ ಇದ್ದರೆ ಅದನ್ನು ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ, ಅಥವಾ ಬಾದಾಮಿ ಹಾಕೋದಕ್ಕೆ ಇಷ್ಟ ಇದ್ದರೆ ಅದನ್ನು ಜಾಸ್ತಿ ಮಾಡ್ಕೊಳ್ಳಿ. ಸೊ ನಿಮ್ಮ ಟೇಸ್ಟ್ ಅಕಾರ್ಡಿಂಗ್ ಟು ನೀವು ಚೇಂಜಸ್ ಮಾಡ್ಕೋಬೋದು. ಸೊ ಇದಕ್ಕೆ ಫ್ರೂಟ್ಸ್ನ ಅಂದರೆ ಡ್ರೈ ಫ್ರೂಟ್ಸ್ ಅಂತ ಹೇಳಿದ್ರೆ ಈಗ ಖರ್ಜೂರ ಆಗಿರ್ಬೋದು ಅಥವಾ ಏನು ಡ್ರೈಡ್ ಕ್ಯಾನ್ಬೆರೀಸ್ ಆಗಿರ್ಬೋದು, ಅದನ್ನೆಲ್ಲ ಹಾಕೋದಕ್ಕೆ ನಾನು ಸಜೆಸ್ಟ್ ಮಾಡೋದಿಲ್ಲ. ಯಾಕೆಂದರೆ ತಿನ್ನಬೇಕಾದ್ರೆ ಕ್ರಂಚಿಯಾಗಿದ್ರೇ ಚೆನ್ನಾಗಿರುತ್ತೆ. ಒಂದು ಸತಿ ಕ್ರಂಚಿಯಾಗಿ ಇನ್ನೊಂದು ಸತಿ ಸಾಫ್ಟ್ ಸಾಫ್ಟಾಗಿದ್ದರೆ ಅದು ಅಷ್ಟು ಚೆನ್ನಾಗಿ ಬರೋದಿಲ್ಲ. ನಾನಿಲ್ಲಿ ಜಾಸ್ತಿ ಮಾಡ್ತಾ ಇರೋದ್ರಿಂದ ಒಟ್ಟಿಗೆ ಹಾಕಿ ಹುರಿತಾ ಇದ್ದೀನಿ. ನೀವು ಸಪ್ರೇಟ್ ಸಪ್ರೇಟಾಗಿ ಹಾಕಿ ಕೂಡ ಹುರಿಬೋದು. ಅಂದರೆ 2 ಸ್ಪೂನ್ ತುಪ್ಪ ಹಾಕಿ ಫಸ್ಟ್ ಬಾದಾಮ್ ಹಾಕ್ಕೊಳ್ಳಿ, ಅದನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ. ಸೊ ಅದು ಚೆನ್ನಾಗಿ ರೋಸ್ಟ್ ಆದಮೇಲೆ ನೆಕ್ಸ್ಟ್ ಮತ್ತೆ 2 ಸ್ಪೂನ್ ತುಪ್ಪ ಹಾಕ್ಕೊಳ್ಳಿ. ಅದನ್ನು ತೆಗೆದು ಮತ್ತೆ ಸೆಕೆಂಡ್ ಬ್ಯಾಚಲ್ಲಿ ಒಂದು ಸ್ವಲ್ಪ ಗೋಡಂಬಿನ ಹಾಕ್ಕೊಳ್ಳಿ, ಅದನ್ನು ಕೂಡ ಫ್ರೈ ಮಾಡ್ಕೊಳ್ಳಿ. ಅದು ಕೂಡ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ನಾನು ರೆಸಿಪಿ ಸ್ಟಾರ್ಟ್ ಮಾಡಿದ ತಕ್ಷಣವೇ ಸರ್ಪ್ರೈಸ್ ವಿಸಿಟ್ ಆಗಿ ನನ್ನ ನಾದಿನಿ ಮತ್ತು ನನ್ನ ಮಗಳ ಕಸಿನ್ಸ್, ಅಂದರೆ ನನ್ನ ನಾದಿನಿ ಮಕ್ಕಳು, ಸೊ ಎಲ್ಲರೂ ಕೂಡ ನನ್ನ ಮಗಳಿಗೆ ವಿಶ್ ಮಾಡೋದಕ್ಕೆ ಅಂತ ಹೇಳಿ ಬಂದರು. ಸೊ ಹಾಗಾಗಿ ನಾನು ಎಲ್ಲನೂ ಒಟ್ಟಿಗೆ ಹಾಕಿ ರೋಸ್ಟ್ ಮಾಡಿಕೊಂಡೆ. ಇಲ್ಲಾಂದರೆ ಮತ್ತೆ ನಾನು ಅವ್ರ ಕಡೆಗೆ ಟೈಮ್ ಕೊಡೋದಕ್ಕಾಗಲ್ಲ, ಮತ್ತು ಪ್ರತಿಯೊಂದೂ ಸಪ್ರೇಟ್ ಸಪ್ರೇಟ್ ಮಾಡ್ಕೊಂಡು ಕೂತ್ಕೊಂಡ್ರೆ ಇನ್ನೂ ಟೈಮ್ ಜಾಸ್ತಿ ತಗೊಳುತ್ತೆ ಅಂತ ಹೇಳಿ ಒಟ್ಟಿಗೆ ರೋಸ್ಟ್ ಮಾಡಿಕೊಂಡೆ. ನೆಕ್ಸ್ಟ್ ಅದಾದಮೇಲೆ ಬೇರೆ ಪಾತ್ರೆಯಲ್ಲಿ ನಾನು ಮತ್ತೆ ತುಪ್ಪ ಹಾಕ್ಕೊಂಡು ಫ್ರೆಶ್ಶಾಗಿ ತುರಿದಿರೋಂಥ ತೆಂಗಿನಕಾಯಿ ತುರಿಬೇಕಾದ್ರೆ ಆದಷ್ಟು ವೈಟ್ ವೈಟ್ ಇರೋದನ್ನು ಮಾತ್ರನೇ ತುರ್ಕೊಳ್ಳಿ. ಸೊ ಕೆಳಗಡೆ ಏನು ಸ್ವಲ್ಪ ಬ್ರೌನ್ ಪೋರ್ಷನ್ ಇರುತ್ತೆ, ಅದನ್ನು ತುರ್ಕೊಳ್ಳೋದಕ್ಕೆ ಹೋಗಬೇಡಿ. ಸೊ ಅದನ್ನು ತುರಿದ್ಬಿಟ್ಟು ಚೆನ್ನಾಗಿ ತುಪ್ಪದಲ್ಲಿ ರೋಸ್ಟ್ ಮಾಡಬೇಕು. ಯಾಕಂದರೆ ಸ್ವೀಟ್ ಮಾಡಿದ್ಮೇಲೆ ಅದನ್ನು ಮಿನಿಮಮ್ ಆದರೂ 3 ಡೇಸಾ 4 ಡೇಸ್ ಆದರೂ ಇಟ್ಕೊಂಡು ನಾವು ತಿಂದೇ ತಿಂತೀವಿ. ಸೊ ಹಾಗಾಗಿ ಚೆನ್ನಾಗಿ ಫ್ರೆಶ್ ಕೋಕೋನಟ್, ಸೊ ಇಲ್ಲಿ ಏನು ನಾನು ತುರಿದಿರೋಂಥ ತೆಂಗಿನಕಾಯಿ ಇದೆಯೋ ಅದನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ತೆಂಗಿನಕಾಯಿನ ನೀಟಾಗಿ ರೋಸ್ಟ್ ಮಾಡಲಿಲ್ಲ ಅಂದರೆ ಸ್ವೀಟು ಬೇಗ ಹಾಳಾಗುತ್ತೆ. ಈಗ ಚಳಿಗಾಲ ಆಗಿರೋದ್ರಿಂದ ನಡೆಯುತ್ತೆ ಹೇಗೋ, ಇನ್ನೂ ಎಕ್ಸ್ಟೆಂಡ್ ಆಗುತ್ತೆ ಅದ್ರದ್ದು shelf life. In case of summer ಆದರೂ ಅಂತೂ ಹಸಿ ತೆಂಗಿನಕಾಯಿ ಹಾಕಿದಾಗ ತುಂಬ ಜಾಸ್ತಿ ದಿವಸ ಇಟ್ಟು ಅದನ್ನು ತಿನ್ನೋದಕ್ಕಾಗೋದಿಲ್ಲ. ಸೊ ತುಪ್ಪದಲ್ಲಿ ಚೆನ್ನಾಗಿ ಉರಿಯೋದ್ರಿಂದ ಅದ್ರ ಶೆಲ್ಫ್ ಲೈಫ್ ಚೆನ್ನಾಗಾಗತ್ತೆ, ಹಾಗೆ ಅದರದ್ದು ಅರೋಮ ಕೂಡ ಚೇಂಜ್ ಆಗುತ್ತೆ, ಟೆಕ್ಸ್ಚರ್ ಕೂಡ ಚೇಂಜ್ ಆಗುತ್ತೆ. ಸೊ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಕಲರ್ ಕೂಡ ಚೇಂಜ್ ಆಗಬೇಕು, ಹಾಗೆ ಅದರದ್ದು ಅರೋಮಾ ಕೂಡ ಚೇಂಜ್ ಆಗಬೇಕು. ಹಸಿ ಕೋಕೋನಟ್ದು ಸ್ಮೆಲ್ಲೆಲ್ಲ ಹೋಗಬೇಕಾಗತ್ತೆ. ಅಲ್ಲಿವರೆಗೂ ಇದನ್ನು ಫ್ರೈ ಮಾಡ್ಕೊಳ್ಳಿ. ಹಾಗೆಯೇ ನಾನು ಏಲಕ್ಕಿ ಏನು ತೋರಿಸಿದ್ದೆ ಅದನ್ನು ನಾನು ಬೆಲ್ಲಕ್ಕೆ ಹಾಕಿದ್ದೀನಿ. ಏಕೆಂದರೆ ಮತ್ತೆ ಬೆಲ್ಲನ ನಾವು ಸೋಸ್ತೀವಿ ಹಾಕಬೇಕಾದ್ರೆ. ಸೊ ಹಾಗಾಗಿ ಏಲಕ್ಕಿದು ಅಲ್ಲಿ ಸಣ್ಣ ಸಣ್ಣದು ಸಿಪ್ಪೆ ಎಲ್ಲ ಫೈಬರ್ ಥರ ಹಂಗಂಗೆ ಇರುತ್ತೆ. ಸೊ ಅದನ್ನು ಹಾಗೆ ಹಾಕಿದ್ರೆ ಬಾಯಿ ಬಾಯಿಗೆ ಸಿಗ್ತಾ ಇರುತ್ತೆ. ಸೊ ಬೆಲ್ಲದ ಪಾಕಕ್ಕೆ ಹಾಕಿದ್ರೆ ನಾವು ಹೇಗಿದ್ರೂ ಅದನ್ನು ಸೋಸ್ತೀವಿ. ಸೊ ಅದು ಏನೇ ಇದ್ರೂ ಅದೆಲ್ಲ ಹೊರ್ಟೋಗ್ಬಿಡತ್ತೆ. ಸೊ ನಾನು ಅದೇ ಪಾತ್ರೆಗೇನೆ ನಾನು ಏನು ಡ್ರೈ ನಟ್ಸ್ನ ಹುರ್ಕೊಂಡಿದ್ದೆ ಅದಕ್ಕೆ ಹುರ್ಗಡ್ಲೆ ಪೌಡರು ಹಾಗೆಯೇ ಹುರಿದಿದ್ದಂತಹ ಹಸಿ ತೆಂಗಿನಕಾಯಿನ ಹಾಕಿ ತಿರುಗಿಸ್ತಾ ಇದ್ದೀನಿ. ಇದನ್ನು ಯಾವುದೇ ಥರದ್ದು ಮತ್ತೆ ಸ್ಟವ್ ಮೇಲೆ ಇಡಬೇಕು, ಸ್ಟವ್ ಮೇಲೆ ಇಟ್ಟು ತಿರುಗಿಸ್ಬೇಕು ಅದೆಲ್ಲ ಏನೂ ಇಲ್ಲ, ಇನ್ಸ್ಟೆಂಟಾಗಿ ಮಾಡ್ಕೋಬೋದು. ಸೊ ನಮಗೆ ಬೇಕಿರೋಂಥ ಡ್ರೈ ನಟ್ಸ್ನೆಲ್ಲನೂ ಫ್ರೈ ಮಾಡಿ ಇಟ್ಕೊಂಡ್ರೆ ಯಾವಾಗ ಬೇಕಾದರೂ ಮಾಡ್ಕೊಳ್ಬೋದು. ಸೊ ಬೆಲ್ಲದ ಪಾಕನ ನಾನಿಲ್ಲಿ ಸೋಸಿ ಅದನ್ನು ಹಾಕ್ಕೊಂಡು ಅದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದನ್ನು ಮಿಕ್ಸ್ ಮಾಡಬೇಕಾದ್ರೆ ಜಸ್ಟ್ ಒನ್ ಟಿಪ್ ಏನು ಅಂತ ಹೇಳಿದ್ರೆ, ನಾವು ಪ್ರತಿ ಸತಿನೂ ಬೆಲ್ಲ ಹಾಕ್ಕೊಂಡಾಗ ನಾನು ಸೈಡಲ್ಲಿ ತುಪ್ಪ ಇಟ್ಕೊಂಡಿದ್ದೀನಲ್ವ, ಸೊ ಪ್ರತಿ ಸತಿನೂ ಒಂದೊಂದು ಸ್ಪೂನು ಅಥವಾ ಎರಡೆರಡು ಸ್ಪೂನು ತುಪ್ಪನ ಆ್ಯಡ್ ಮಾಡಿಕೊಂಡು ನೆಕ್ಸ್ಟ್ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಸೊ ಹದ ಹೆಂಗಿರಬೇಕು ಅಂತ ಹೇಳಿದ್ರೆ ನೀಟಾಗಿ ಪೇಡ ಕಟ್ಟೋ ಥರ ಇರಬೇಕು. ಸೊ ನಿಮ್ಮ ಕೈಯಲ್ಲಿ ಉಂಡೆ ಕಟ್ಟಿದ್ರೆ ನೀಟಾಗಿ ಉಂಡೆ ಬರಬೇಕು, ತೀರಾ ಸಾಫ್ಟಾಗೂ ಇರಬಾರ್ದು, ತೀರಾ ಗಟ್ಟಿಯಾಗೂ ಇರಬಾರ್ದು, ಅಷ್ಟು ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು. ಸೊ ನಾನು ಟ್ರೇಗೆ ಹಾಕಬೇಕಾಗಿತ್ತು. ಸೊ ಹಾಗಾಗಿ ಟ್ರೇ ಎಲ್ಲ ನೀಟಾಗಿ ರೆಡಿ ಮಾಡಿಟ್ಟು ನೆಲದ ಮೇಲೆ ಕೂತ್ಕೊಂಡು ಅದನ್ನೆಲ್ಲ ಮಿಕ್ಸ್ ಮಾಡಿ ಮೌಲ್ಡಿಗೆ ಹಾಕ್ತಾಯಿದ್ದೀನಿ. ಸೊ ಮೇಲೆ ನಿಂತ್ಕೊಂಡು ಮಾಡೋದಕ್ಕೆ ಹೋದರೆ ಕಾಲು ಕೂಡ ಸ್ಟ್ರೈನ್ ಆಗುತ್ತೆ. ಅದ್ರ ಬದಲು ಕೂತ್ಕೊಂಡು ನಿಧಾನಕ್ಕೆ ಚೆನ್ನಾಗಿ ಹದ ಬರೋವರೆಗೂ ಮಧ್ಯ ಮಧ್ಯದಲ್ಲಿ ಎರಡೆರಡೇ ಸ್ಪೂನ್ ತುಪ್ಪ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಕಲಸಿದ್ರೆ ನೆಕ್ಸ್ಟು ನಮಗದು ಶೇಪ್ ನೀಟಾಗಿ ಕೂತ್ಕೊಳ್ಳುತ್ತೆ. ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಸೊ ಇಲ್ಲಿ ನಾವಿಲ್ಲಿ ಯಾವುದೇ ಥರದ ಮೈದಾ ಆಗಲಿ ಎಣ್ಣೆ ಆಗಲಿ ಏನೂ ಉಪಯೋಗಿಸ್ತಾ ಇಲ್ಲ. ಹುರ್ಗಡ್ಲೆ ಪೌಡರ್ನೇ ಬೇಸಾಗಿ ಇಟ್ಕೊಂಡು ಸ್ವೀಟ್ನ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ತುಂಬ ಚೆನ್ನಾಗಿರುತ್ತೆ. ಸೊ ಒನ್ಸ್ ರೆಡಿ ಆದಮೇಲೆ ಅದನ್ನು ಮೌಲ್ಡಿಗೆ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಮೌಲ್ಡ್ ಇಲ್ಲ, ಬಟರ್ ಪೇಪರ್ ಇಲ್ಲ ಅಂದರೆ ಏನು ತೊಂದರೆ ಇಲ್ಲ. ಯಾವುದಾದ್ರು ಒಂದು ಸ್ಟೀಲ್ ಪ್ಲೇಟ್ ಅಥವಾ ಸ್ಟೀಲ್ದು ಟ್ರೇನೇ ತೊಗೊಂಡು ಕೆಳಗಡೆಗೆ ತುಪ್ಪ ಹಾಕಿಬಿಟ್ಟು ಅದನ್ನು ಕೂಡ ಮೌಲ್ಡ್ ಮಾಡ್ಕೋಬೋದು. ಸೊ ಅದರಲ್ಲಿ ಹಾಕಿಬಿಟ್ಟಿಟ್ರೆ ಸೆಟ್ ಆಗುತ್ತೆ. ಉಂಡೆ ಕಟ್ಟಿದ್ರೆ ಸೆಟ್ ತುಂಬ ಹೊತ್ತಾಗಬೇಕು ಅಂತಲೂ ಏನೂ ಇಲ್ಲ. ಜಸ್ಟ್ ಅದನ್ನು ಹಾಕಿ ಒಂದು 2 ನಿಮಿಷ ಅಥವಾ 5 ನಿಮಿಷ ಬಿಟ್ಟು ಕೂಡ ಉಪಯೋಗಿಸ್ಬೋದು. ಅದು ಆಲ್ರೆಡಿ ಸೆಟ್ ಆಗಿರುತ್ತೆ ನೀಟಾಗಿ. ನಾನು ಸ್ಕೂಲಿಗೆ ಕೊಟ್ಟು ಕಳಿಸ್ಬೇಕಾಗಿತ್ತಲ್ವ, ಸೊ ಹಾಗಾಗಿ ನೀಟಾಗಿ ಸ್ಕ್ವೇರ್ ಪೀಸಸ್ ಅಥವಾ ರೆಕ್ಟ್ಯಾಂಗ್ಯುಲರ್ ಪೀಸಸ್ನ ಮಾಡಬೇಕಾಗಿತ್ತು. ಸೊ ಹಾಗಾಗಿ ನಾನು ಇದನ್ನು ನೀಟಾಗಿ ಟ್ರೇನಲ್ಲಿ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೋಡಿ, ಸಿಂಪಲ್ ರೆಸಿಪಿ. ಸೊ ನೀಟಾಗಿ ಅದನ್ನು ಸ್ಪ್ರೆಡ್ ಮಾಡಿಕೊಂಡು ಚಾಪ್ ಮಾಡಿಕೊಂಡ್ರೆ ಆಯಿತು. ಸೊ ನಮ್ಗೆ ಯಾವ ಶೇಪಿಗೆ ಬೇಕೋ ಆ ಶೇಪಿಗೆ ಸ್ವೀಟ್ನ ಚಾಪ್ ಮಾಡಿಕೊಂಡ್ರೆ, ಸೊ ಪೀಸಸ್ ಆಗಿ ಕಟ್ ಮಾಡಿಕೊಂಡ್ರೆ ನಮ್ಮ ಸ್ವೀಟ್ ರೆಡಿ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ. ಸೊ ನಾನಿದನ್ನು ಮೇ ಬಿ ಸೆಕೆಂಡ್ ಟೈಮ್ ಮಾಡ್ತಾ ಇರೋದು. ಫಸ್ಟ್ ಟೈಮ್ ಮಾಡಿದಾಗ ಸಕ್ಕರೆ ಹಾಕಿ ಮಾಡಿದ್ದೆ. ಸೊ ಇದು ಸೆಕೆಂಡ್ ಟೈಮು ಬೆಲ್ಲ ಹಾಕಿ ಮಾಡ್ತಾಯಿದ್ದೀನಿ. ಸೊ ಯಾವುದೇ ಥರದ ಇಂಗ್ರೀಡಿಯೆಂಟ್ಸ್ನೂ ಅಷ್ಟೇ ಇಷ್ಟೇ ಅಳತೆಲಿ ಹಾಕಬೇಕು, ಇಲ್ಲಾಂದರೆ ಹದ ಬರಲ್ಲ, ಆ ಥರ ಏನೂ ಇಲ್ಲ. ಆರಾಮ್ಸೆ ಮಾಡ್ಕೋಬೋದು. ಸೊ ನಾನು ಮೇಲೆ ಒಂದು ಸ್ವಲ್ಪ ಎಳ್ಳನ್ನ ಉದುರಿಸ್ತಾ ಇದ್ದೀನಿ. ಸೊ ಎಳ್ಳು ಹಾಕಿದ್ರೆ ನಮ್ಮ ಗಾರ್ನಿಷಿಂಗ್ ಕಂಪ್ಲೀಟ್ ಆಯಿತು. ಸೊ ನಮ್ಮ ಸ್ವೀಟ್ ಕೂಡ ರೆಡಿ ಆಯಿತು. ನಮ್ಗೆ ಯಾವ ಶೇಪಿಗೆ ಬೇಕೋ ಆ ಶೇಪಿಗೆ ಕಟ್ ಮಾಡಿಕೊಂಡ್ರೆ ಸ್ವೀಟ್ ರೆಡಿ ಆಗುತ್ತೆ. ಸೊ ನಾನು ಸ್ವೀಟ್ ರೆಡಿ ಮಾಡಬೇಕಾದ್ರೆ ನನ್ನ ತಮ್ಮ ನಾನು ವಿಡಿಯೋ ಮಾಡ್ತೀನಿ ಅಂತ ವಿಡಿಯೋ ಮಾಡ್ತಿದ್ದಾನೆ. ನನ್ನ ಮಗಳು ಬಂದು ಪಕ್ಕ ಕೂತ್ಕೊಂಡಿದ್ದಾಳೆ. ಸೊ ಮಕ್ಳಿಗೆ ಎಕ್ಸೈಟ್ಮೆಂಟ್ ಇದ್ದೇ ಇರುತ್ತೆ ಅಲ್ವಾ, ಆಚೆಯಿಂದ ಒಂದು ಪ್ಯಾಕೋ ಎರಡು ಪ್ಯಾಕೋ ಸ್ವೀಟೋ ಅಥವಾ ಅಂದರೆ ಚಾಕ್ಲೇಟ್ಸ್ನೋ ತಂದು ಕೊಡೋದಕ್ಕಿಂತ ಮನೆಯಲ್ಲಿ ಏನೋ ಈ ಥರ ಪ್ರಿಪೇರ್ ಮಾಡಿದಾಗ ಅವ್ರಿಗೆ ಆಗೋ ಖುಷಿನೇ ಬೇರೆ. ಸೊ ನಮ್ಮಮ್ಮ ಪ್ರಿಪೇರ್ ಮಾಡಿರೋದು ಇದು ಅಂತ ಹೇಳ್ಕೊಂಡು ಇಡೀ ಸ್ಕೂಲಿಗೆ ಇದನ್ನು ಕೊಡೋ ಖುಷಿ ಮಕ್ಕಳಲ್ಲಿ ಇದೆಯಲ್ಲ, ಅದು ನಾವು ರೆಡಿಮೇಡ್ ತಂದಾಗ ಯಾವುದೇ ಕಾರಣಕ್ಕೂ ಸಿಗೋದಿಲ್ಲ. ಸೊ ನಮಗೂ ಕೂಡ ಅಷ್ಟೇ. ಸೊ ಬಾಕ್ಸಲ್ಲಿ ರೆಡಿ ತೊಗೊಂಡು ಬಂದು ಅಥವಾ ರೆಡಿ ಚಾಕ್ಲೇಟ್ಸ್ನ ತೊಗೊಂಡು ಬಂದು ಅದಕ್ಕಿಂತನೂ ಈ ಥರ ಏನಾದರೂ ಮಾಡಿದ್ರೆ ಅದ್ರ ಖುಷಿನೇ ಬೇರೆ ಇರುತ್ತೆ.
ಸೊ ನೋಡಿದ್ರಲ್ಲ ರೆಸಿಪಿ ಹೇಗಿತ್ತು ಅಂತ ಹೇಳಿ. ಸೊ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ಇಲ್ಲಿಗೆ ನನ್ನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಸೊ ನನ್ನ ವ್ಲಾಗ್ ಇಷ್ಟ ಆದರೆ ಹಾಗೆ ರೆಸಿಪಿ ಇಷ್ಟ ಆದರೆ don't forget to like, share and comment. So ನಿಮ್ಮ ಪ್ರೀತಿ ಪ್ರೋತ್ಸಾಹ ಸದಾ ಹೀಗೆ ಇರಲಿ ಅಂತ ಹೇಳ್ತಾ, have a great day, take care, bye.